ಹಾಂ, ಹೇಳಿ.
ನಮ್ಮ ಸ್ವಂತ ಮದ್ಗಿರಿ.
ಹ್ಞೂ.
ತಿಂಗ್ಳು ಮುಂಚೆ ಬಂದ್ವಿ, ಮೂರು ವರ್ಷ ಪಾಪು ನಡೀತಿಲ್ಲ, ಮಾತು ಬರ್ತಿರ್ಲಿಲ್ಲ.
ಪಾಪಗೆ ಹಾಂ
ಹಾಂ, ಇಲ್ಲಿ ಬಂದು ನಿತ್ಯ ಆಯ್ತು ಅಂತರ ಅದಕ್ಕೆ ಈಗ ಒಂದು ನಡೀತಾ ಐತೆ, ಮಾತಾಡ್ತಾ.
ತೀರ್ಥ ಅಂತ ನಾನು ಹಾಕಿದ್ನಾ?
ಅವನು ಸ್ನೇಹ ಗುರುವರು.
ಫೀಸ್ ಕೊಟ್ಟಿದ್ದ?
ಇಲ್ಲ, ಹಾಂ, ಫ್ರೀ ಇಲ್ಲ.
ಸುಮ್ಮನೆ ಸುಮ್ಮನೆ ಹಂಗೆ ಹಾಕಿದ್ನಾ? ಕೊಟ್ಟಿಲ್ಲ ಇನ್ನು ಫೀಸ. ಚೆನ್ನಾಗಿ ಚೆನ್ನಾಗಿದೆ ಮಗು, ಭಾಳ ಸಂತೋಷ ಸಮಯ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹಿಂಗೆ ನಡ್ಕೊಳ್ಳಿ ಒಂದ್ಸರಿ. ಈ ಪಾಪು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ ಹಿಂಗೆ. ಏನ್ ಗೊತ್ತಾ, ಯಾರೊಬ್ಬ ರೋಗಿಷ್ಟ ಬರ್ತಾನೆ, ಅವ್ನಿಗೆ ಕಾಯಿಲೆ ಇರುತ್ತೆ, ಕಸ ಗೊತ್ತ. ಯಾರೋ ಒಂದು ಹೆಣ್ಣಾಲಿ ಗಂಡ ಕಾಯಿಲೆ ಇರುತ್ತೆ, ಅವ್ರಿಗೆ ಕಾಯಿಲೆ ಬಗ್ಗೆ ಹಾರಿಕೆ ಬಾರ್ದು. ಉತ್ತೇಜನ ಕೊಡು. ಕ್ಯಾನ್ಸರ್ ಅಂತ ಹೇಳ್ಬಾರ್ದು ಅವ್ರಿಗೆ. ಕ್ಯಾನ್ಸರ್ ಆಗಿದ್ರೆ ಬದುಕ್ತಾರೆ. ಆಮೇಲೆ ಯಾರೋ.